ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಹಿಂದಿ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಎರಡನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಈ ರೀತಿಯ ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಈಗ ಹಿಂದಿನ ವಿಡಿಯೋಲಿ ನಾವು ನಾನು ಅಂದರೆ ಮೆ ಅನ್ನುವುದನ್ನು ಕಲ್ತ್ವಿ ಅಲ್ವಾ? ಇದ್ದೇನೆ ಹಾಗೂ ಆಗಿದ್ದೇನೆ ಅಂದರೆ ಹ್ಞೂ ಅಂತ ಕಲ್ತ್ವಿ, ಸರಿ ಅಲ್ವಾ? ಈಗ ಇನ್ನೊಂದು ಪದವನ್ನು ಕಲಿಯೋಣ, ಅದು ನಹಿ ಅಂತ. ನಹಿ ಕನ್ನಡದ ಪದಗಳಾದ ಅಲ್ಲ, ಇಲ್ಲ ಹಾಗೂ ಆಗಿಲ್ಲ ಅನ್ನುವುದನ್ನು ನಾವು ನಹಿ ನಹಿ ಅಂತ ಹಿಂದಿಯಲ್ಲಿ ಹೇಳ್ತೇವೆ, ಆಯಿತಾ? ನಹಿಯನ್ನು ಈ ರೀತಿ ಕೂಡ ಬರೆಯಬಹುದು ಇಂಗ್ಲೀಷ್ನಲ್ಲಿ, ಸರಿನಾ? ನಹಿ ನಹಿ. ಈ ಎನ್ ಅಕ್ಷರವನ್ನು ಮೂಗಿನ ಸಹಾಯದಿಂದ ಉಚ್ಚಾರ ಮಾಡಬೇಕು, ಆಯಿತಾ? ಈಗ ನಾವು ದಿನನಿತ್ಯ ನಾಲ್ಕು ರೀತಿಯ ವಾಕ್ಯಗಳನ್ನು ಮುಖ್ಯವಾಗಿ ಬಳಸ್ತೇವೆ. ಯಾವುದಪ್ಪ ಈ ನಾಲ್ಕು ವಾಕ್ಯಗಳು ಅಂದರೆ, ಸಕಾರಾತ್ಮಕ ವಾಕ್ಯಗಳು, ನಕಾರಾತ್ಮಕ ವಾಕ್ಯಗಳು, ಪ್ರಶ್ನೆಗಳು ಹಾಗೂ ನಕಾರಾತ್ಮಕ ಪ್ರಶ್ನೆಗಳು, ಆಯಿತಾ? ಸಕಾರಾತ್ಮಕ ವಾಕ್ಯಕ್ಕೆ ಒಂದು ಉದಾಹರಣೆ ಇದು, ನಾನು ಜಾನ್ ಆಗಿದ್ದೇನೆ ಅನ್ನುವಂಥದ್ದು. ಇದನ್ನು ಹಿಂದಿಯಲ್ಲಿ ಹೇಳಲಿಕ್ಕೆ ನಮಗೆ ಗೊತ್ತುಂಟು ಅಲ್ವಾ? ಕಲ್ತಿದ್ದೇವೆ. ಮೇ ಜಾನ್ ಹೂ, ಮೇ ಜಾನ್ ಹೂ. ಮೇ ಅಂದರೆ ನಾನು, ಜಾನ್ ಅನ್ನುವಂಥದ್ದು ಹೆಸರು, ಹೂ ಅಂದರೆ ಆಗಿದ್ದೇನೆ ಅಂತ. ಇದು ಸಕಾರಾತ್ಮಕ ವಾಕ್ಯ. ಇನ್ನು ಈ ವಾಕ್ಯದ ನಕಾರಾತ್ಮಕ ವಾಕ್ಯ ನಾನು ಜಾನ್ ಅಲ್ಲ ಅಂತ. ನಾನು ಜಾನ್ ಅಲ್ಲ. ಇದನ್ನು ನಾವು ಹಿಂದಿಯಲ್ಲಿ ಹೇಳುವುದು ಹೀಗೆ, ಮೇ ಜಾನ್ ನಹಿ ಹೂ, ಮೇ ಜಾನ್ ನಹಿ ಹೂ ಅಂತ.
ಮೈ ಜಾನ್ ಹೂ, ಮೈ ಜಾನ್ ನಹಿ ಹೂ. ಅಂದರೆ ಇದೇ ವಾಕ್ಯಕ್ಕೆ ಅಥವಾ ಇದೇ ವಾಕ್ಯದಲ್ಲಿ ನಹಿ ಪದವನ್ನು ಬಳಸಿದರೆ ಅದೊಂದು ನಕಾರಾತ್ಮಕ ವಾಕ್ಯ ಆಗ್ತದೆ. ಮೈ ಜಾನ್ ಹೂ, ಮೈ ಜಾನ್ ನಹಿ ಹೂ. ಈ ನಹಿ ಅನ್ನುವಂತಹ ಪದವನ್ನು ನಾವು ಹೂ ಪದದ ಮೊದಲಿಗೆ ಹಾಕಬೇಕು. ಈ ನಹಿಯನ್ನು ನಾವು ಜಾನ್ನ ಮೊದಲು ಹಾಕಬಾರ್ದು. ಮೇ ನಹಿ ಜಾನ್ ಹೂ ಅಂತ ಹೇಳಬಾರ್ದು, ತಪ್ಪು. ನಹಿ ಪದವನ್ನು ಹೂ ಪದದ ಮೊದಲು ಹಾಕಬೇಕು. ಮೈ ಜಾನ್ ನಹಿ ಹೂ ಅಂತ. ಆಯ್ತಾ? ಈಗ ಇಲ್ಲಿ ಮೈ ಅಂದರೆ ನಾನು, ಜಾನ್ ಅಂದರೆ ಜಾನ್, ನಹಿ ಅಂದರೆ ಅಲ್ಲ ಅಂತ. ಆಯ್ತಾ? ಈಗ ನಿಮ್ಮ ಮನಸ್ಸಲ್ಲಿ ಒಂದು ಡೌಟ್ ಬರ್ತದೆ, ಒಂದು ಸಂದೇಹ ಬರ್ತದೆ. ಈ ಹೂ ಪದಕ್ಕೆ ಕನ್ನಡದ ಸರಿಯಾದ ಪದ ಇಲ್ಲಿಲ್ವಲ್ಲ ಅಂತ. ಹೂ ಅಂದರೆ ಏನು? ಇದ್ದೇನೆ ಹಾಗೂ ಆಗಿದ್ದೇನೆ ಅಂತ. ಈ ಎರಡೂ ಪದಗಳು ಈ ವಾಕ್ಯದಲ್ಲಿಲ್ಲ, ಆದರೂ ಕೂಡ ನಾವು ಹೂವನ್ನು ಬಳಸಿದ್ದೇವೆ ಅಲ್ವಾ? ಇದು ಯಾಕೆ ಅಂದರೆ ಈ ಹೂ ಅನ್ನುವಂಥದ್ದು ವಾಕ್ಯ ವರ್ತಮಾನ ಕಾಲದಲ್ಲಿ ಉಂಟು ಅಂತ ಸೂಚಿಸ್ತದೆ. ಆಯ್ತಾ? ಇದಕ್ಕೆ ಸಮನಾದಂತಹ ಪದ ಇಲ್ಲಿಲ್ಲ. ಆಯ್ತಾ? ಸೊ ನೀವು ನಕಾರಾತ್ಮಕ ವಾಕ್ಯವನ್ನು ರಚಿಸಬೇಕು ಅಂತಾದರೆ ಮೊದಲು ಸಕಾರಾತ್ಮಕ ವಾಕ್ಯವನ್ನು ರಚಿಸಿ ಅದರಲ್ಲಿ ನಹಿಯನ್ನು ಬಳಸಿ ಅಷ್ಟೇ. ಮೈ ಜಾನ್ ಹೂ, ಮೈ ಜಾನ್ ನಹಿ ಹೂ, ಈ ರೀತಿ. ಇದು ಸಕಾರಾತ್ಮಕ ವಾಕ್ಯ, ಇದು ನಕಾರಾತ್ಮಕ ವಾಕ್ಯ. ಸರಿನಾ? ನೆಕ್ಸ್ಟ್, ನಾನು ದುಃಖಿತನಾಗಿ ಇದ್ದೇನೆ. ಸಕಾರಾತ್ಮಕ ವಾಕ್ಯ. ಮೈ ದುಃಖಿ ಹೂ, ಮೈ ದುಃಖಿ ಹೂ. ನಾನು ದುಃಖಿತನಾಗಿ ಇಲ್ಲ. ನಕಾರಾತ್ಮಕ ವಾಕ್ಯ. ಮೈ ದುಃಖಿ ನಹಿ ಹೂ, ಮೈ ದುಃಖಿ ನಹಿ ಹೂ. ಈ ಸಕಾರಾತ್ಮಕ ವಾಕ್ಯದಲ್ಲಿ ನಹಿಯನ್ನು ಹಾಕಿದ್ದೇವೆ ಅಷ್ಟೆ. ಎಲ್ಲಿ ಹಾಕಿದ್ದೇವೆ? ಹೂ ಪದದ ಮೊದಲು ಹಾಕಿದ್ದೇವೆ. ಹೀಗೆ ಹಾಕಿದರೆ ಏನಾಗ್ತದೆ? ನಕಾರಾತ್ಮಕ ವಾಕ್ಯವಾಗ್ತದೆ. ಸರಿನಾ? ನೆಕ್ಸ್ಟ್, ನಾನು ಒಬ್ಬ ಹುಡುಗ.
ನಿಜವಾದ ವಾಕ್ಯ ಏನು? ನಾನು ಒಬ್ಬ ಹುಡುಗ ಆಗಿದ್ದೇನೆ ಅಂತ. ಆದರೆ ಆಗಿದ್ದೇನೆ ಅನ್ನುವಂಥದ್ದನ್ನು ಕನ್ನಡದಲ್ಲಿ ಹೇಳುವುದಿಲ್ಲ. ನಾನು ಒಬ್ಬ ಹುಡುಗ ಅಂತ ಮಾತ್ರ ಹೇಳ್ತೇವೆ ಅಲ್ವಾ? ಅಥವಾ ನಾನು ಹುಡುಗ ಅಂತ ಹೇಳ್ತೇವೆ. ಇದನ್ನು ಹಿಂದಿಯಲ್ಲಿ ಮೇ ಏಕ್ ಲಡ್ಕಾ ಹೂಂ, ಮೇ ಏಕ್ ಲಡ್ಕಾ ಹೂಂ ಅಂತ ಹೇಳ್ತೇವೆ. ಸರಿನಾ? ಇದು ಸಕಾರಾತ್ಮಕ ವಾಕ್ಯ. ನೆಕ್ಸ್ಟ್, ನಾನು ಒಬ್ಬ ಹುಡುಗ ಅಲ್ಲ, ಇದು ನಕಾರಾತ್ಮಕ ವಾಕ್ಯ. ಇದನ್ನು ಹಿಂದಿಯಲ್ಲಿ ರಚಿಸಬೇಕು ಅಂತಾದರೆ ಈ ವಾಕ್ಯಕ್ಕೆ ನಹಿ ಅಂತ ಹಾಕಿದಾಗ ಮೇ ಏಕ್ ಲಡ್ಕಾ ನಹಿ ಹೂಂ, ಮೇ ಏಕ್ ಲಡ್ಕಾ ನಹಿ ಹೂಂ ಅಂತ ಆಗ್ತದೆ. ಆಯ್ತಾ? ಹೂ ಪದದ ಮೊದಲು ನಹಿ ಪದವನ್ನು ಹಾಕಬೇಕಷ್ಟೆ. ನಹಿ ಅನ್ನುವಂಥದ್ದು ಅಲ್ಲ ಅನ್ನುವುದನ್ನು ಸೂಚಿಸ್ತದೆ. ಸರಿನಾ? ನೆಕ್ಸ್ಟ್, ನಾನು ಒಬ್ಬ ಶಿಕ್ಷಕ ಆಗಿದ್ದೇನೆ. ಮೇ ಏಕ್ ಶಿಕ್ಷಕ್ ಹೂಂ, ಮೇ ಏಕ್ ಶಿಕ್ಷಕ್ ಹೂಂ. ಸಕಾರಾತ್ಮಕ ವಾಕ್ಯ. ನಾನು ಒಬ್ಬ ಶಿಕ್ಷಕ ಅಲ್ಲ. ಮೇ ಏಕ್ ಶಿಕ್ಷಕ್ ನಹಿ ಹೂಂ, ಮೇ ಏಕ್ ಶಿಕ್ಷಕ್ ನಹಿ ಹೂಂ. ಹೂ ಪದದ ಮೊದಲು ನಹಿ ಪದವನ್ನು ಹಾಕಿದರೆ ಆಯ್ತಷ್ಟೆ. ಸರಿನಾ? ನೆಕ್ಸ್ಟ್, ನಾನು ಒಬ್ಬ ಅಮೇರಿಕನ್ ಆಗಿದ್ದೇನೆ. ಮೇ ಏಕ್ ಅಮೇರಿಕನ್ ಹೂಂ, ಮೇ ಏಕ್ ಅಮೇರಿಕನ್ ಹೂಂ. ಸಕಾರಾತ್ಮಕ ವಾಕ್ಯ. ನಾನು ಒಬ್ಬ ಅಮೇರಿಕನ್ ಅಲ್ಲ, ನಕಾರಾತ್ಮಕ ವಾಕ್ಯ. ಮೇ ಏಕ್ ಅಮೇರಿಕನ್ ನಹಿ ಹೂಂ, ಮೇ ಏಕ್ ಅಮೇರಿಕನ್ ನಹಿ ಹೂಂ. ಸರಿನಾ? ಸೊ ನಿಮಗೆ ಈಗ ಸಕಾರಾತ್ಮಕ ವಾಕ್ಯಗಳನ್ನು ಹಾಗೂ ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಗೊತ್ತಾಯಿತು, ಸರಿ ಅಲ್ವಾ? ನೆಕ್ಸ್ಟ್, ಈ ಒಂದು ಪದವನ್ನು ಬಳಸಿಕೊಂಡು ಪ್ರಶ್ನೆಗಳನ್ನು ಹಾಗೂ ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಹೇಳ್ಕೊಡ್ತೇನೆ, ಆಯ್ತಾ? ಏನು ಅನ್ನುವ ಕನ್ನಡದ ಪದಕ್ಕೆ ಹಿಂದಿಯಲ್ಲಿ ಇರುವಂತಹ ಪದ ಕ್ಯಾ, ಕ್ಯಾ, ಕ್ಯಾ. ಆಯ್ತಾ? ಈ ಪದವನ್ನು ಬಳಸಿಕೊಂಡು ನಾವು ಸುಲಭವಾಗಿ ಪ್ರಶ್ನೆಗಳನ್ನು ಹಾಗೂ ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಬಹುದು, ಸರಿನಾ? ಅದು ಹೇಗೆ ನೋಡೋಣ.
ನಾನು ದುಃಖಿತನಾಗಿ ಇದ್ದೇನೆ, ಇದು ಸಕಾರಾತ್ಮಕ ವಾಕ್ಯ. ಇದನ್ನು ಹಿಂದಿಯಲ್ಲಿ ಮೈ ದುಖಿ ಹೂಂ, ಮೈ ದುಖಿ ಹೂಂ ಅಂತ ಹೇಳ್ತೇವೆ. ಆಯ್ತಾ? ಈಗ ನಾವು ಈ ರೀತಿಯ ಒಂದು ಪ್ರಶ್ನೆಯನ್ನು ರಚಿಸಬೇಕು ಅಂತ ಆದರೆ ತುಂಬ ಸುಲಭ. ಈ ವಾಕ್ಯದ ಮೊದಲಿಗೆ ಕ್ಯಾ ಪದವನ್ನು ಹಾಕಿದ್ರಾಯ್ತು. ಈ ರೀತಿ, ಕ್ಯಾ ಮೈ ದುಖಿ ಹೂಂ, ಕ್ಯಾ ಮೈ ದುಖಿ ಹೂಂ. ಈಗ ಇದೊಂದು ಪ್ರಶ್ನೆ ಆಯಿತು, ಹಾಗೂ ಇದು ಈ ಪ್ರಶ್ನೆಯ ಅನುವಾದ. ನಾನು ದುಃಖಿತನಾಗಿ ಇದ್ದೇನೆಯೇ ಪ್ರಶ್ನೆ ಅಲ್ವಾ? ಇದನ್ನು ಹಿಂದಿಯಲ್ಲಿ ಕ್ಯಾ ಮೈ ದುಖಿ ಹೂಂ ಅಂತ ಹೇಳ್ತೇವೆ. ಮೈ ದುಖಿ ಹೂಂ ಸಕಾರಾತ್ಮಕ ವಾಕ್ಯ. ಕ್ಯಾ ಮೈ ದುಖಿ ಹೂಂ ಸಕಾರಾತ್ಮಕ ಪ್ರಶ್ನೆ. ಸರಿನಾ? ಎಲ್ಲ ಕಡೆಯೂ ನಾವು ಹೀಗೆ ಮಾಡುವಂಥದ್ದು. ಸಕಾರಾತ್ಮಕ ವಾಕ್ಯದ ಮೊದಲಿಗೆ ಕ್ಯಾ ಪದವನ್ನು ಹಾಕಿದರೆ ಆಯ್ತಷ್ಟೆ. ಅರ್ಥ ಆಯ್ತಾ? ಈಗ ಇಲ್ಲಿ ಒಂದು ವಿಷಯವನ್ನು ನೀವು ನೆನ್ಪಿಟ್ಕೊಳ್ಬೇಕು. ಅದೇನು ಅಂದರೆ, ಕ್ಯಾ ಉಂಟಲ್ಲ, ಕ್ಯಾ ಈ ಪದದ ಅರ್ಥ ಇಲ್ಲಿ ಏನು ಅಂತ ಅಲ್ಲ. ಆಯ್ತಾ? ಕ್ಯಾ ಪದವನ್ನು ಬಳಸ್ಕೊಂಡು ನಾವು ಪ್ರಶ್ನೆಯನ್ನು ರಚಿಸುವಂಥದ್ದಷ್ಟೆ. ನಿಜವಾಗಿಯೂ ಕ್ಯಾ ಪದದ ಅರ್ಥ ಏನು ಅಂತ. ಆದರೆ ಇಲ್ಲಿ ಈ ಕ್ಯಾ ಪದದ ಅರ್ಥ ಏನು ಅಂತ ಅಲ್ಲ. ಕ್ಯಾ ಪದವನ್ನು ಬಳಸಿಕೊಂಡು ಪ್ರಶ್ನೆಯನ್ನು ರಚಿಸುವಂಥದ್ದು ಅಷ್ಟೇ. ಸರಿನಾ? ನೆಕ್ಸ್ಟ್, ನಾನು ದುಃಖಿತನಾಗಿ ಇಲ್ಲ, ಇದೊಂದು ನಕಾರಾತ್ಮಕ ವಾಕ್ಯ. ಮೈ ದುಖಿ ನಹಿ ಹೂಂ, ಮೈ ದುಖಿ ನಹಿ ಹೂಂ. ಆಯ್ತಾ? ಈಗ ನಮಗೆ ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಬೇಕು ಅಂತಾದರೆ ತುಂಬ ಸುಲಭ. ಈ ಒಂದು ನಕಾರಾತ್ಮಕ ವಾಕ್ಯದ ಮೊದಲು ಕ್ಯಾ ಪದವನ್ನು ಹಾಕಿದ್ರೆ ಆಯ್ತಷ್ಟೆ. ಆಯ್ತಾ? ಮೈ ದುಖಿ ನಹಿ ಹೂಂ.
ಕ್ಯಾ ಮೇ ದುಖಿ ನಹಿ ಹೂಂ, ಕ್ಯಾ ಮೇ ದುಖಿ ನಹಿ ಹೂಂ. ಈ ವಾಕ್ಯದ ಮೊದಲು ಕ್ಯಾ ಪದವನ್ನು ಹಾಕಿದೆವು ಅಷ್ಟೇ. ಈ ವಾಕ್ಯದ ಕನ್ನಡ ಅನುವಾದ ಇದು: ನಾನು ದುಃಖಿತನಾಗಿ ಇಲ್ಲವೇ, ಇಲ್ವಾ ಅಂತ ಕನ್ನಡದಲ್ಲಿ ಆಡು ಭಾಷೆಯಲ್ಲಿ ಕೇಳ್ತೇವೆ. ನಾನು ದುಃಖಿತನಾಗಿ ಇಲ್ವಾ, ನಕಾರಾತ್ಮಕ ಪ್ರಶ್ನೆ. ಇದು ನಕಾರಾತ್ಮಕ ವಾಕ್ಯ, ಇದು ನಕಾರಾತ್ಮಕ ಪ್ರಶ್ನೆ. ಈ ಒಂದು ವಾಕ್ಯದ ಮೊದಲಿಗೆ ಕ್ಯಾ ಪದವನ್ನು ಹಾಕಿದ್ರೆ ಆಯ್ತಷ್ಟೇ. ಆಯ್ತಾ? ಕ್ಯಾ ಪದದ ಅರ್ಥ ಇಲ್ಲಿ ಏನು ಅಂತ ಅಲ್ಲ. ಅರ್ಥ ಆಯ್ತಾ? ಹೀಗೆಯೇ ನಾವು ಸಕಾರಾತ್ಮಕ ವಾಕ್ಯಗಳನ್ನು, ಸಕಾರಾತ್ಮಕ ಪ್ರಶ್ನೆಗಳನ್ನು, ನಕಾರಾತ್ಮಕ ವಾಕ್ಯಗಳನ್ನು ಹಾಗೂ ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸ್ತೇವೆ. ಆಯ್ತಾ? ಬನ್ನಿ ಇನ್ನೊಂದೆರಡು ಉದಾಹರಣೆಗಳನ್ನು ನೋಡೋಣ. ನಾನು ಒಬ್ಬ ಶಿಕ್ಷಕ ಆಗಿದ್ದೇನೆ. ಸಕಾರಾತ್ಮಕ ವಾಕ್ಯ. ಮೈ ಏಕ್ ಶಿಕ್ಷಕ್ ಹೂಂ. ಮೈ ಏಕ್ ಶಿಕ್ಷಕ್ ಹೂಂ. ನಿಮಗೆ ಸಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಬಂತು ಅಂತಾದರೆ ಉಳಿದ ಮೂರು ವಾಕ್ಯಗಳನ್ನು ಸುಲಭವಾಗಿ ನೀವು ರಚಿಸಬಹುದು. ಈಗ ನಿಮಗೆ ಈ ರೀತಿಯ ಪ್ರಶ್ನೆಯನ್ನು ರಚಿಸಬೇಕು ಅಂತಾದರೆ ಈ ವಾಕ್ಯದ ಮೊದಲು ಕ್ಯಾ ಪದವನ್ನು ಹಾಕಿದರೆ ಆಯಿತು. ಈ ರೀತಿ, ಕ್ಯಾ ಮೇ ಏಕ್ ಶಿಕ್ಷಕ್ ಹೂಂ, ಕ್ಯಾ ಮೇ ಏಕ್ ಶಿಕ್ಷಕ್ ಹೂಂ ಅಂದರೆ ನಾನು ಒಬ್ಬ ಶಿಕ್ಷಕನೇ ಅಂತ, ನಾನು ಒಬ್ಬ ಶಿಕ್ಷಕ ಆಗಿದ್ದೇನೆಯೇ ಅಂತ. ಕನ್ನಡದಲ್ಲಿ ಆಡು ಭಾಷೆಯಲ್ಲಿ ಏನು ಹೇಳ್ತೇವೆ? ನಾನು ಒಬ್ಬ ಶಿಕ್ಷಕನೇ, ನಾನು ಒಬ್ಬ ಶಿಕ್ಷಕನಾ ಅಂತ ಹೇಳ್ತೇವಲ್ವಾ ಪ್ರಶ್ನೆ. ಅದನ್ನು ಹಿಂದಿಯಲ್ಲಿ ಈ ರೀತಿ ಹೇಳ್ತೇವೆ. ಸರಿನಾ? ನೆಕ್ಸ್ಟ್, ನಾನು ಒಬ್ಬ ಶಿಕ್ಷಕ ಅಲ್ಲ. ನಕಾರಾತ್ಮಕ ವಾಕ್ಯ. ಮೈ ಏಕ್ ಶಿಕ್ಷಕ್ ನಹಿ ಹೂಂ. ಮೈ ಏಕ್ ಶಿಕ್ಷಕ್ ನಹಿ ಹೂಂ. ಈಗ ಈ ರೀತಿ ಒಂದು ನಕಾರಾತ್ಮಕ ಪ್ರಶ್ನೆಯನ್ನು ರಚಿಸಬೇಕು ಅಂತಾದರೆ ಈ ಒಂದು ನಕಾರಾತ್ಮಕ ವಾಕ್ಯದ ಮೊದಲು ಕ್ಯಾ ಪದವನ್ನು ಹಾಕಿದ್ರಾಯ್ತು. ಈ ರೀತಿ, ಕ್ಯಾ ಮೇ ಏಕ್ ಶಿಕ್ಷಕ್ ನಹಿ ಹೂಂ, ಕ್ಯಾ ಮೇ ಏಕ್ ಶಿಕ್ಷಕ್ ನಹಿ ಹೂಂ. ಈ ಒಂದು ವಾಕ್ಯದ ಅನುವಾದ ಇದು, ಅಥವಾ ಈ ಒಂದು ಕನ್ನಡದ ವಾಕ್ಯದ ಅನುವಾದ ಇದು.
ಆಯ್ತಾ? ಎಷ್ಟು ಸುಲಭ ನೋಡಿ. ಮೇ ಏಕ್ ಶಿಕ್ಷಕ್ ನಹಿ ಹೂಂ, ಕ್ಯಾ ಮೇ ಏಕ್ ಶಿಕ್ಷಕ್ ನಹಿ ಹೂಂ. ಇಲ್ಲೇ ಕ್ಯಾ ಹಾಕಿದ್ರೆ ಆಯ್ತಷ್ಟೆ, ಸರಿ ಅಲ್ವಾ? ಹೀಗೆಯೇ ನಾವು ಎಲ್ಲ ವಾಕ್ಯಗಳಿಗೂ ಮಾಡುವಂಥದ್ದು. ಅರ್ಥ ಆಯ್ತಾ? ಇನ್ನೂ ಆಳವಾಗಿ ಮುಂದೆ ಕಲಿಯೋಣ, ಸರಿನಾ? ಈ ವಿಡಿಯೋಗಿಷ್ಟು ಸಾಕು. ಈಗ ನಿಮಗೆ ಒಂದು ಅಭ್ಯಾಸ ಅಥವಾ ಎಕ್ಸಸೈಸ್. ನೀವು ಈ ರೀತಿಯ ಒಂದು ವಾಕ್ಯವನ್ನು ರಚಿಸಿ ಕಮೆಂಟ್ ಮಾಡಬೇಕು. ನಾನು ಏನೋ ಒಬ್ಬ ಅಲ್ಲ ಹಾಗೂ ನಾನು ಒಬ್ಬ ಏನೋ ಒಂದು ಅಲ್ಲ. ಈ ಡ್ಯಾಶ್ ಇರುವ ಕಡೆ ನೀವೇ ಯೋಚನೆ ಮಾಡಿ ಯಾವುದಾದ್ರೂ ಪದಗಳನ್ನು ತುಂಬಿಸಿ, ಸರಿನಾ? ಸರಿ, ಈ ವಿಡಿಯೋಗಿಷ್ಟು ಸಾಕು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.